ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ನಿರ್ಮಿಸಲು ನಿಗದಿಯಾಗಿರುವ ಜಾಗಕ್ಕೆ ಸಂಬಂಧಿಸಿದಂತೆ ಪರಿಶಿಷ್ಟ ಜಾತಿಯ ಒಂದೇ ಕೋಮಿಗೆ ಸೇರಿದ ಗಂಗಾಧರ್ ಎಂಬುವರ ಮೇಲೆ ಇದೇ ಗ್ರಾಮದ ಅಭಿಷೇಕ್ ಎಂಬುವರು ಹಲ್ಲೆ ನಡೆಸಿರುವ ಘಟನೆ ಪಾಂಡವಪುರ ತಾಲೂಕಿನ ತಾಳಶಾಸನ ಗ್ರಾಮದಲ್ಲಿ ನಡೆದಿದೆ. ತಾಳಶಾಸನ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ನಿರ್ಮಿಸಲು ನಿಗದಿಯಾಗಿರುವ ಜಾಗಕ್ಕೆ ಸಂಬಂಧಿಸಿದಂತೆ ಆಗಾಗ ಗಲಾಟೆ ನಡೆಯುತ್ತಿದ್ದು, ನ್ಯಾಯಾಲಯದಲ್ಲಿ ಕೇಸು ದಾಖಲಾಗಿದೆ.
ಹ್ಞೂ, ಆಯ್ತು.
ಈ ಜಾಗದ ವಿಷಯವಾಗಿ ಅಂಬೇಡ್ಕರ್ ಭವನ ನಿರ್ಮಿಸುವ ಆಶಯ ಹೊಂದಿದ್ದ ಗಂಗಾಧರ್ ಮೇಲೆ ಅಭಿಷೇಕ್ ಎಂಬುವರು ಹಲ್ಲೆ ನಡೆಸುತ್ತಿದ್ದಾಗ ಸಮೀಪದಲ್ಲಿದ್ದ ಸಿದ್ದರಾಜು, ಮಲ್ಲೇಶ್ ಮೂರ್ತಿ, ಕಾರ್ತಿಕ್ ಸ್ಥಳಕ್ಕೆ ಹೋಗುವಷ್ಟರಲ್ಲಿ ಅಭಿಷೇಕ್ ಪರಾರಿಯಾಗಿದ್ದಾರೆ. ತಕ್ಷಣ ಹಲ್ಲೆಗೊಳಗಾದ ಗಂಗಾಧರ್ ಅವರನ್ನು ಪಾಂಡವಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಡ್ಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಐದು ಐದು ಕಾಲಲ್ಲಿ ಟೀ ಕುಡಿಯೋಕ್ಕೆ ಕುಡಿಯೋಕ್ಕೆ ಬಂದಿದ್ದೆ. ಹೋಟ್ಲ್ ಹತ್ರ ಟೀ ಕುಡಿತಾಯಿದ್ದೆ. ಅಭಿಷೇಕ್ ಅನ್ನೋನು ಒಂದು ದೊಣ್ಣೆ ತಗೊಬಂದು ಹಿಂದ್ಗುಟ್ಟಿಂದ ಹಿಂದೆ ಬಂದು ತಲೆಗೆ, ಕೈಗೆ, ಮುಖಕ್ಕೆ ಎಲ್ಲ ಹೊಡೆದ. ತಲೆ ಮೇಲೆ ಹೊಡೆದಿದ್ದಾಗಿ ನಾನು ಜ್ಞಾನ ತಪ್ಪಿ ಬಿದ್ದುಕೊಂಡೆ. ಬ್ಯಾಲೆನ್ಸ್ ತಪ್ಪಿ ಬಿದ್ದುಕೊಂಡು ಬಿದ್ದುಕೊಂಡಿದ್ದಾಗ ಮಲ್ಲೇಶ್ ಮೂರ್ತಿ, ಕಾರ್ತಿಕ್ಕು, ಯಾರು ಇವರು ಕರ್ಕೊಬಂದು ಅಡ್ಮಿಂಟ್ ಮಾಡಿದರು. ಏನಾಯಿತು ಅಂತ ಗೊತ್ತಿಲ್ಲ. ಹಾಸ್ಪಿಟ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ನಾನು.
ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಅಭಿಷೇಕ್ ಅನ್ನೋನು ಪದೇ ಪದೇ ಊರಿನಲ್ಲಿ ಗಲಾಟೆ ಮಾಡ್ತಾ ಇದ್ದಾನೆ. ಅದಕ್ಕೆ ಕುಮ್ಮಕ್ಕು ವಿಶ್ವನಾಥ್, ವಿಶ್ವನಾಥ್ ಹೆಂಡತಿ ಮತ್ತು ಅವನ ಮಗ ಮಧು ಅನ್ನೋರ್ದು. ಇವತ್ತು ನಾವು ಹೋಗ್ಲಿಲ್ಲ ಅಂದರೆ ಅಭಿಷೇಕ್ ಅವರು ಖಂಡಿತವಾಗಿ ಗಂಗಾಧರ್ ಅವರನ್ನ ಕೊಲೆ ಮಾಡ್ತಿದ್ರು.
ಏನಕ್ಕೆ ಸರ್, ಏನು ಕಾರಣ?
ಅದೇ ಒಂದು ಅಂಬೇಡ್ಕರ್ ಜಾಗದ ವಿಚಾರವಾಗಿ ಇದು ಗಲಾಟೆ ಪ್ರಾರಂಭ ಆಗಿ ಕೋರ್ಟಲ್ಲಿ ಪ್ರಕರಣ ಇತ್ಯರ್ಥದಲ್ಲಿದೆ. ಅಂಥ ಸಂದರ್ಭದಲ್ಲಿ ಇವರನ್ನು ಹಲ್ಲೆ ಮಾಡಿ ಕೊಲೆ ಮಾಡಿದ್ರೆ ಪ್ರಕರಣ ಮುಚ್ಚ ಜಾಗ ನಮ್ಮಂತೆ ಆಯ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಗಂಗಾಧರ್ ಅವರನ್ನ ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಹ್ಞೂ, ಇದು ಎಷ್ಟು ವರ್ಷದಿಂದ ಕೇಸ್ ನಡೀತಾ ಇದೆ?
ಕೇಸು ಸುಮಾರು ಒಂದು ಎರಡು ವರ್ಷದಿಂದ ನಡೀತಾ ಇದೆ ಸರ್. ಮೊದಲು ಸ್ಟಾರ್ಟಿಂಗ್ ಇಪ್ಪತ್ತು ವರ್ಷದಿಂದ ಆ ಜಾಗದ ವಿಚಾರದಲ್ಲಿ ಕೇಸ್ ನಡೀತಾನೆ ಬರ್ತಾ ಇದೆ.
ಹ್ಞೂ.
ಈಗ ಈಗ ಎರಡು ವರ್ಷದಿಂದ ಮತ್ತೆ ಪ್ರಾರಂಭ ಆಯಿತು ಈ ಕೋರ್ಟಲ್ಲಿ. ಇಂಥ ಸಂದರ್ಭದಲ್ಲಿ ಇವರನ್ನು ಕೊಲೆ ಮಾಡಿದ್ರೆ ಆ ಪ್ರಕರಣನ ತಮ್ಮ ಪರವಾಗಿ ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಗಂಗಾಧರ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ.